Hi friends, welcome to my YouTube channel. ಈ ದಿನ ನಾನು ಬೆಂಡೆಕಾಯಿ ಗೊಜ್ಜು ಥರ ಮಾಡಿರ್ತೀನಿ, ಇದನ್ನು ನೋಡಿ. ಅದಕ್ಕೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡಿದ್ದೀನಿ, ಬೆಂಡೆಕಾಯಿನೂ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ ಫ್ರೈ ಮಾಡಬೇಕು. ನಂತರ ಟಮಾಟೋನೂ ಹಾಕಬೇಕು. ಟೊಮಟೊ ಹಾಕಿದ್ದೀನಿ ನೋಡಿ, ಈಗ ಟೊಮಾಟೋನೂ ಹಾಕಿ ಫ್ರೈ ಮಾಡಬೇಕು. ನೋಡಿ, ಟೊಮಾಟೋನೂ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಐದು ನಿಮಿಷ ಫ್ರೈ ಮಾಡಬೇಕಷ್ಟೇ ಇದು. ಈಗ ನೋಡಿ ಹೇಗಾಗಿದೆ. ಐದು ನಿಮಿಷ ಫ್ರೈ ಮಾಡಿದ್ದೀನಿ, ಚೆನ್ನಾಗಿ ಇದಾಗಿದೆ, ಫ್ರೈ ಆಗಿದೆ. ಇದಕ್ಕೆ ಉಪ್ಪು, ಖಾರ, ಮಸಾಲ ಪೌಡರ್ ಎಲ್ಲ ಹಾಕ್ಕೋಬೇಕು, ಇಂಗ್ರೀಡಿಯೆಂಟ್ಸು. ನೋಡಿ, ಸ್ವಲ್ಪ ಉಪ್ಪು, ಅದು ಕಲಿಯೋ ಥರ ಫ್ರೈ ಮಾಡ್ಕೊ ಇದು ಮಾಡ್ಕೋಬೇಕು, ಕಲಿಸ್ಕೋಬೇಕು. ಸ್ಟೌವ್ನ ಸ್ವಲ್ಪ ಸಿಮ್ಮಲ್ಲಿ ಇಡಬೇಕು ಇವಾಗ. ಈಗಾಗಲೇ ಬೆಂಡೆಕಾಯಿ ಸ್ವಲ್ಪ ಫ್ರೈ ಆಗಿರುತ್ತಲ್ಲ, ಅದಕ್ಕೆ. ಈಗ ನೋಡಿ, ಚಿಲ್ಲಿ ಪೌಡರ್ ಹಾಕ್ತೀನಿ ಸ್ವಲ್ಪ, ಒಂದು ಅರ್ಧ ಸ್ಪೂನ್ ಹಾಕಿದರೆ ಸಾಕು, ಜಾಸ್ತಿ ಖಾರ ಆಗೋದು. ಇದು ಮಸಾಲ ಪೌಡರ್. ಇದು ಮಸಾಲ ಅಂದರೆ ಸಾಂಬಾರಿಗೆ ಮಾಡಿಟ್ಕೊಂಡಿರ್ತೀವಲ್ಲ ಅದೇ. ಇದು ಅರ್ಶಿನ ಪೌ ಅರ್ಶಿನ ಪುಡಿ ಸ್ವಲ್ಪ. ಇದೆಲ್ಲ ಹಾಕಿ ಮಿಕ್ಸ್ ಆಗಿ ಮಿಕ್ಸ್ ಆಗುವಂಗೆ ಕಲಿಸ್ಬೇಕು. ನೋಡಿ, ಚೆನ್ನಾಗಿ ಕಲ್ತಿದೆ ಇದು. ಇದಕ್ಕೆ ಒಂದು ಕಪ್ಪು, ಒಂದು ಚಿಕ್ಕ ಕಪ್ಪು ನೀರು ಹಾಕಿದರೆ ಸಾಕು. ನೋಡಿ, ಈ ಕಪ್ಪಿಂದ ಒಂದು ಕಪ್ ಹಾಕ್ತಾಯಿದ್ದೀನಿ, ಸಾಕು ನೀರು. ಇದನ್ನು ಈಗ ಮುಚ್ಚಳ ಮುಚ್ಚಿಟ್ಟು ಕುದಿಸ್ಬೇಕು, ಕುದಿಯೋಕ್ಕೆ ಬಿಡಬೇಕು. ಈಗ ಮುಚ್ಚಳ ಮುಚ್ತಾ ಇದ್ದೀನಿ ನೋಡಿ. ಒಂದು ಐದು ನಿಮಿಷದಲ್ಲೇ ಕುದ್ಬಿಡುತ್ತೆ ಬೆಂಡೆಕಾಯಿ. ಈಗ ನೋಡಿ ಹೇಗೆ ಕುದೀತಾ ಇದೆ. ಒಂದು ಸ್ವಲ್ಪ ಬೆಲ್ಲ ಹಾಕಬೇಕು, ಏಕೆಂದರೆ ಟೊಮಾಟೊ ಹಾಕ್ಕೊಂಡಿರ್ತೀನಲ್ಲ, ಸ್ವಲ್ಪ ಹುಳಿ ಇರುತ್ತಲ್ಲ, ಸ್ವಲ್ಪ ಬೆಲ್ಲ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ ಕುದೀತಾ ಇದೆ. ಹಾಗೆ ಸಿಮ್ಮಲ್ಲಿಟ್ಟು ಸಿಮ್ಮಲ್ಲಿಟ್ಟು ಕುದಿಸ್ಬೇಕು.
ನೋಡಿ ಹೇಗೆ ಕುದೀತಾ ಇದೆ ಬೆಂಡೆಕಾಯಿ. ಈಗ ನೋಡಿ ಸಂಪೂರ್ಣವಾಗಿ ಕುದ್ದಿದೆ ಸ್ವಲ್ಪ, ಇನ್ನೇನು ಮುಕ್ಕಾಲು ಭಾಗ ಕುದ್ದಿದೆ ಈಗ. ಆಯಿತು, ಒಂದೆರಡು ನಿಮಿಷ ಬಿಟ್ಟು ತೆಗಿಬೇಕು. ನೀರು ಹಾಕಿದ ಮೇಲೆ ಒಂದು ಐದು ನಿಮಿಷ ಕುದಿಸ್ಬೇಕು ಇದನ್ನು. ಇದು ಅನ್ನಕ್ಕೂ ಚಪಾತಿಗೂ ಚೆನ್ನಾಗಿರುತ್ತೆ. ಅನ್ನದ ಜೊತೆನೂ ತಿನ್ಬೋದು, ಚಪಾತಿ ಜೊತೆನೂ ತಿನ್ಬೋದು. ನೋಡಿ, ಒಂದು ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಬೆಂಡೆಕಾಯಿ ಗೊಜ್ಜು ಥರ ಪಲ್ಯ ರೆಡಿ ಆಯಿತು. ಇದಕ್ಕೆ ಜಾಸ್ತಿ ಏನು ಫ್ರೈ ಮಾಡಬೇಕಾಗಿಲ್ಲ, ಬರೀ ಹಾಗೆ ಬೆಂಡೆ ಫ್ರೈ ಮಾಡೋದಾದರೆ ಜಾಸ್ತಿ ಬೆಂಡೆ ಫ್ರೈ ಮಾಡ್ತೀವಲ್ಲ, ಆ ಥರ ಮಾಡೋದೇನು ಬೇಡ. ಸ್ವಲ್ಪ ಫ್ರೈ ಮಾಡಿದರೆ ಸಾಕಿದು. ಆಮೇಲೆ ನೀರು ಹಾಕಿ ಕುದಿಸ್ಕೋಬೇಕು. ನೋಡಿ ಎಲ್ಲ ರೆಡಿಯಾಗಿದೆ. ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ, ಮಾಡಿ ನೋಡಿ. ನನ್ನ ಚಾನಲ್ನು ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಹಾಗೆ ಲೈಕ್ ಮಾಡಿ. Thank you, thank you very much.